ನಮಸ್ಕಾರ, Karnataka ಡಾಟ್ ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಆ, ಇವತ್ತು RCB ವಿಚಾರವಾಗಿ ಎರಡು ಸುದ್ದಿನ ತಗೊಂಡು ಬಂದಿದ್ದೀನಿ. ಆ, ಒಂದು ಸಿಹಿ ಸುದ್ದಿ, ಇನ್ನೊಂದು ಬೇಸರದ ಸುದ್ದಿ. ಫಸ್ಟಿಗೆ ಸಿಹಿ ಸುದ್ದಿ ಹೇಳ್ಬಿಡ್ತೀನಿ. ಅದೇನು ಅಂತ ಹೇಳಿದ್ರೆ, ಈ ಸತಿ ಸೀಸನ್ ಹದಿನೆಂಟರಲ್ಲಿ RCB ತಂಡಕ್ಕೆ ಒಂದು ರೀತಿಯಲ್ಲಿ ಆರ್ ಸಿ ಬಿಯ ಆಪತ್ ಬಾಂಧವನಾಗಿ ಕಾಣಿಸಿಕೊಂಡಂತಹ ಆಟಗಾರನ ಬಗ್ಗೆ. ಹೌದು, ಆ ಆಟಗಾರ ಯಾರು ಅಂತ ಹೇಳಿದ್ರೆ ಅದು Tim David. Tim David R C ಬಿಗೆ ಬೇಕಾದ ಟೈಮಲ್ಲಿ ಒಂದೊಳ್ಳೆ ಪರ್ಫಾರ್ಮೆನ್ಸನ್ನು ನೀಡಿ ಮ್ಯಾಚ್ ಫಿನಿಷರ್ ರೀತಿಯಲ್ಲಿ RCB ತಂಡವನ್ನು ಗೆಲುವಿನ ದಡಕ್ಕೆ ತೆಗೆದುಕೊಂಡು ಹೋದಂತಹ ಆಟಗಾರ ಈ ಸೀಸನಲ್ಲಿ Tim David, ಆಸ್ಟ್ರೇಲಿಯಾದ ಆಟಗಾರ. ಆ, ಒಂದು ರೀತಿಯಲ್ಲಿ ಹರಾಜಲ್ಲಿ ಈ ಸತಿ ಒಂದು ಬೆಸ್ಟ್ ಪಿಕ್ ಆಗಿ ತಗೊಂಡಂತಹ ಆಟಗಾರ. ಆದರೆ ಲಾಸ್ಟಿಗೆ ಏನೇನು ಫೈನಲ್ ಮ್ಯಾಚು, ಅದ್ರ ಹಿಂದಿನ ಮ್ಯಾಚು, ಕ್ವಾಲಿಫೈಯರ್ ಮ್ಯಾಚ್ಗಳನ್ನೆಲ್ಲ ಆಡೋ ಟೈಮಲ್ಲಿ ಇಂಜುರಿಯಿಂದಾಗಿ ಅವರು ಟೀಮಿಂದ ಹೊರಗಿರಬೇಕಾಯ್ತು. ಆದರೂ ಸಹ ಟೀಮಿಗೆ ಬೇಕಾದಂತಹ ಟೈಮಲ್ಲಿ ಅವರು ಆಡಿದಂತಹ ಮ್ಯಾಚಲ್ಲಿ ಗೆಲುವನ್ನು ತಂದು ಕೊಟ್ಟಿದ್ರು. ಈ ಈ ಆಟಗಾರ ಇದೀಗ ತನ್ನ ಬ್ಯಾಟಿಂಗ್ನಿಂದ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡಿ ಈಗ ಒಂದು ರೆಕಾರ್ಡ್ ಅನ್ನ ಕ್ರಿಯೇಟ್ ಮಾಡಿದ್ದಾರೆ. ಎಸ್, ಏನು ವಿಂಡೀಸ್ ವಿರುದ್ಧ ಆಸ್ಟ್ರೇಲಿಯಾ ಟಿ ಟ್ವೆಂಟಿ ಸರಣಿ ಆಡ್ತಾ ಇದೆ. ಈ ಟಿ ಟ್ವೆಂಟಿ ಸರಣಿ ಮೂರು ಸೊನ್ನೆ ಅಂತರದಲ್ಲಿ ಈಗಾಗಲೇ ಆಸ್ಟ್ರೇಲಿಯಾ ಗೆದ್ದಾಗಿದೆ. ಈ ಟಿ ಟ್ವೆಂಟಿ ಸರಣಿಯಲ್ಲಿ ಆಸ್ಟ್ರೇಲಿಯಾದ ನಮ್ಮ RCB ಆಟಗಾರ Tim David ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡಿ ಶತಕ ಸಿಡಿಸಿದ್ದಾರೆ. ಎಸ್, ಹೌದು, ಕೇವಲ ಮೂವತ್ತ ಏಳು ಬಾಲಲ್ಲಿ ನೂರ ಎರಡರನ್ನ ಹೊಡೆಯುವ ಮೂಲಕ ಆಸ್ಟ್ರೇಲಿಯಾ ತಂಡವನ್ನ ಗೆಲುವಿನ ದಡಕ್ಕೆ ತಂದು ನಿಲ್ಲಿಸಿದ್ದಾರೆ. ಹನ್ನೊಂದು ಸಿಕ್ಸು, ಆರು ಫೋರ್ಗಳನ್ನ ಹೊಡೆಯುವ ಮೂಲಕ ಆ, ಒಂದು ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡಿದ್ದಾರೆ. ನೂರ ಎರಡರನ್ನ ಕೇವಲ ಮೂವತ್ತ ಏಳು ಬಾಲ್ಗಳಲ್ಲಿ ಸಿಡಿಸಿದ್ದಾರೆ. ಏನು ವಿಂಡೀಸ್ ನೀಡಿದಂತಹ ಇನ್ನೂರ ಹದಿನಾಲ್ಕು ರನ್ಗಳ ಟಾರ್ಗೆಟ್ ಅನ್ನ ಕೇವಲ ಹದಿನಾರು ಓವರ್ಗಳಲ್ಲಿ ಟಾರ್ಗೆಟ್ ಅನ್ನ ರೀಚ್ ಮಾಡಿ ಸೆಂಚುರಿ ಹೊಡೆದು Tim David ಅವರು ಆಸ್ಟ್ರೇಲಿಯಾ ತಂಡವನ್ನು ಗೆಲ್ಲಿಸಿದ್ದಾರೆ. ಅಷ್ಟೇ ಅಲ್ಲ, ಬರೀ ಸೆಂಚುರಿ ಹೊಡೆದಿದ್ದಲ್ಲ, ಆಸ್ಟ್ರೇಲಿಯಾ ಪರ ಅತಿ ವೇಗವಾಗಿ ಟಿ ಟ್ವೆಂಟಿ ಫಾರ್ಮೆಟ್ ಅಲ್ಲಿ ಸೆಂಚುರಿ ಹೊಡೆದಂತಹ ಆಟಗಾರ ಅನ್ನೋ ದಾಖಲೆಯನ್ನು ಸಹ ಇದೀಗ Tim David ಅವರು ಬರೆದಿದ್ದಾರೆ. ಇದು RCB ಫ್ಯಾನ್ಸ್ಗಳಿಗೆ ಇರುವಂತಹ ಒಂದು ಸಿಹಿ ಸುದ್ದಿ. ಇನ್ನು ಬೇಸರದ ವಿಚಾರ ಏನು ಅಂತ ಹೇಳಿದ್ರೆ, ನೆಕ್ಸ್ಟ್ IPL ಸೀಸನ್ನಲ್ಲಿ RCB ಮ್ಯಾಚ್ಗಳು ಬೆಂಗಳೂರಿನಲ್ಲಿ ನಡೆಯಲ್ವಾ ಅನ್ನೋ ಒಂದು ಪ್ರಶ್ನೆ ಈಗ ಉದ್ಭವವಾಗಿದೆ. ಈಗಾಗಲೇ IPL season ಹತ್ತೊಂಬ ಹತ್ತೊಂಬತ್ತರ ಏನು ಮ್ಯಾಚ್ಗಳಿದಾವೆ, ಬೆಂಗಳೂರು ಮ್ಯಾಚ್ಗಳು, ಅದೆಲ್ಲ ಬೆಂಗಳೂರಲ್ಲಿ ನಡೆಯಲ್ಲ ಅನ್ನೋ ಒಂದು ಸುದ್ದಿ ಈಗಾಗಲೇ ಓಡಾಡ್ತಾ ಇದೆ. ಅದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತಿದೆ, RCB ಸತಿ ಸೀಸನ್ ಹದಿನೆಂಟರಲ್ಲಿ ಚಾಂಪಿಯನ್ ಆಯಿತು. ಚಾಂಪಿಯನ್ ಆದ್ಮೇಲೆ ಬೆಂಗಳೂರಲ್ಲಿ ಒಂದು ಸೆಲೆಬ್ರೇಷನ್ ನಡೀತು. ಆ ಸೆಲೆಬ್ರೇಷನ್ ನಲ್ಲಿ ಆಗಬಾರದಂತಹ ಒಂದು ಘಟನೆ ಆಗೋಯ್ತು. ಹನ್ನೊಂದು ಜನ ಒಂದು ಆ ಸೆಲೆಬ್ರೇಷನ್ ಅಲ್ಲಿ ಕಾಲ್ತುಳಿತಕ್ಕೆ ಸಾವನ್ನ ಅಪ್ಪಿದ್ರು. ಆ, ಒಂದ್ ರೀತಿಯಲ್ಲಿ ಒಬ್ರ ಮೇಲೆ ಒಬ್ರು ಬ್ಲೇಮ್ ಮಾಡಿ ಈಗ ಗೌರ್ಮೆಂಟ್ ಈಗಾಗಲೇ ಒಂದು ರಿಪೋರ್ಟ್ ಅನ್ನ ಗೌರ್ಮೆಂಟ್ ಕೈ ಸೇರಿದೆ ರಿಪೋರ್ಟು. ಈ ರಿಪೋರ್ಟ್ನಲ್ಲಿ ಇದಕ್ಕೆಲ್ಲ ಪ್ರಮುಖ ಹೊಣೆಗಾರಿಕೆಯನ್ನ RCB ಮತ್ತೆ Karnataka ಕ್ರಿಕೆಟ್ ಅಕಾಡೆಮಿಗೆ ಮತ್ತೆ ಡಿ ಎನ್ ಎ ಏನು ಆ ಒಂದು ಪ್ರೋಗ್ರಾಮ್ನೆಲ್ಲ ನಡೆಸಿತ್ತಲ್ಲ, ಆ ಒಂದು ಸಂಸ್ಥೆ ಮೇಲೆ ಹಾಕಿದೆ. ಈಗಾಗಲೇ ಈ ಮೂರು ಸಂಸ್ಥೆಗಳ ಮೇಲೆ ಈಗಾಗಲೇ ಕೇಸದು ಸಹ ದಾಖಲಾಗಿದೆ. ಆ, ಹೀಗಿರಬೇಕಾದ್ರೆ ಇದೀಗ ಇನ್ನೊಂದು ವರದಿ ಈಗ ಗೌರ್ಮೆಂಟ್ ಕೈ ಸೇರಿದೆ. ಅದೇನು ಅಂತ ಹೇಳಿದ್ರೆ, ಏನು ತನಿಖೆ ನಡೆಸ್ತಾ ಇದೆ, ಆ ತನಿಖೆ ತಂಡ ಒಂದು ವರದಿಯನ್ನು ನೀಡಿದೆ. ಆ ವರದಿ ಪ್ರಕಾರ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಬಿಗ್ ಈವೆಂಟ್ಗಳನ್ನು ನಡೆಸೋದಕ್ಕೆ ಅದು ಯೋಗ್ಯವಾದ ಸ್ಥಳ ಅಲ್ಲ, ಅಲ್ಲಿ ಸುರಕ್ಷತೆ ಇಲ್ಲ ಅನ್ನೋ ಒಂದು ಆ, ವರದಿಯನ್ನ ಈಗ ಆ, ಸಲ್ಲಿಸಲಾಗಿದೆಯಂತೆ. ಹಾಗಾಗಿ ಈಗ ನೆಕ್ಸ್ಟ್ I P L ಸೀಸನ್ನಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ RCB ಮ್ಯಾಚ್ಗಳು ನಡೆಯೋದಿಲ್ಲ ಅನ್ನೋ ಒಂದು ಟಾಕ್ ಶುರುವಾಗಿದೆ. ಇಲ್ಲಿ ಯಾವುದೇ ಒಂದು ದೊಡ್ಡ ಇವೆಂಟ್ಗಳನ್ನ ಆಯೋಜನೆ ಮಾಡೋದಕ್ಕೆ ಯೋಗ್ಯವಾದಂತಹ ಸ್ಥಳ ಅಲ್ಲ ಈ ಒಂದು Chinnaswamy Stadium ಅನ್ನೋ ಒಂದು ವರದಿ ನೀಡಿರೋದ್ರಿಂದಾಗಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಇದೀಗ I P L ಎರಡ್ ಸಾವಿರದ ಇಪ್ಪತ್ತ ಆರರಲ್ಲಿ RCB ಮ್ಯಾಚ್ಗಳು ನಡೆಯೋದಿಲ್ಲ ಅನ್ನೋ ಒಂದು ಮಾತುಗಳು ಶುರುವಾಗಿದೆ. ಆ, ಇದು ಸದ್ಯಕ್ಕೆ ವರದಿ ಸಲ್ಲಿಸಿದ್ದಾರೆ. ಆ ವರದಿಯನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಸದ್ಯಕ್ಕಂತೂ ಈಗಾಗಲೇ I P L ಎರಡ್ ಸಾವಿರದ ಇಪ್ಪತ್ತ ಆರರಲ್ಲಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ I P L ಮ್ಯಾಚ್ಗಳು ಇರೋದಿಲ್ಲ ಅನ್ನೋದು ಈಗಾಗಲೇ ಸ್ವ- ಸುದ್ದಿಗಳು ಓಡಾಡೋದಕ್ಕೆ ಶುರುವಾಗಿದೆ. ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ವರದಿಯಲ್ಲಿರುವಂಥದ್ದು Chinnaswamy Stadium ದೊಡ್ಡ ದೊಡ್ಡ ಈವೆಂಟ್ಗಳನ್ನ ನಡೆಸುವುದಕ್ಕೆ ಯೋಗ್ಯವಾದ ಸ್ಥಳ ಅಲ್ಲ ಅನ್ನೋ ಒಂದು ವರದಿಯನ್ನ ನೀಡಿದಾರಂತೆ. ನೋಡೋಣ ಮುಂದಕ್ಕೆ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ಈಗ ಸೆಲೆಬ್ರೇಷನ್ ವೇಳೆಯಲ್ಲಿ ಆದಂತಹ ಒಂದು ದುರ್ಘಟನೆ, ಅದ್ರ ಬಗ್ಗೆ ತನಿಖೆ ನಡೀತಾ ಇದೆ. ಅದ್ರ ಜೊತೆಯಲ್ಲಿ ಈ ಒಂದು ಸುದ್ದಿ ಹೊ- ಬಿದ್ದಿರೋದು ಈಗ ಸದ್ಯಕ್ಕೆ RCB ಫ್ಯಾನ್ಸ್ಗಳಿಗೆ ಒಂದು ರೀತಿಯಲ್ಲಿ ಆಘಾತ ಅಂದ್ರು ತಪ್ಪಿಲ್ಲ. ಸದ್ಯಕ್ಕೆ ಈ ಅಪ್ಡೇಟ್ಗಳು ಬರ್ತಾ ಇದೆ. ಮುಂದಕ್ಕೆ ಬೇರೆ ಬೇರೆ ಏನೇನು ಅಪ್ಡೇಟ್ಗಳು ಬರ್ತವೆ, ಅದನ್ನೆಲ್ಲ ನಾನು ನಿಮಗೆ ಹೇಳ್ತಾ ಹೋಗ್ತಾ ಇರ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ Karnataka dot in.